ಸೀರೆ ಸೀರೆ ಸೀರೆ, ಹೊಸ ಹೊಸ ಡಿಸೈನ್ ಸೀರೆ, ಕಲರ್ ಕಲರ್ ಸೀರೆ. ಬರಮ್ಮ ಬರ್ರಿ, ತಗೋಬರ್ರಿ ಹೊಸ ಹೊಸ ಕಲರ್ ಕಲರ್ ಸೀರೆ ಸೀರೆ. ಇವನು ಹಳ್ಳಿಗೆ ಯಾವ ಹೆಣ್ಮಕ್ಳೇ ಕಾಣ್ತಾ ಇಲ್ಲ, ಎಲ್ಲ ಹೊಲಕ್ಕಿಲ್ಕ್ ಹೋಗ್ಬಿಟ್ರೋ ಏನೋ. ಸೀರೆ ಸೀರೆ ಸೀರೆ, ಹೊಸ ಹೊಸ ಸೀರೆ ಸೀರೆ. ಬರ್ರಮ್ಮ ಬರ್ರಿ, ಹೊಸ ಹೊಸ ಡಿಸೈನ್ಸ್ ಬಂದವು ಬರ್ರಿ, ಸೀರೆ ಸೀರೆ.
ಏನಪ್ಪ, ಈಗಿನ ಯಾವ ಹೊಸ ಹೊಸ ಡಿಸೈನ್ಸ್ ಬಂದವಂತಲ್ಲ ಸೀರೆಗಳು, ಅವು ಅದಾವೇನಪ್ಪ ನಿನ್ನ ಹತ್ರ?
ಹ್ಞೂ ಕಣಮ್ಮ, ಇದಾವೆ. ನಿಮಗೆ ಎಂಥ ಡಿಸೈನ್ ಬೇಕು ಹೇಳ್ರಿ, ಎಲ್ಲ ಥರ ಸೀರೆಗಳು ತಂದಿದ್ದೀನಿ.
ಸರಿ ಹಂಗಾರೆ ಬಾರಪ್ಪ ನಮ್ಮ ಮನೆ ಹತ್ರ. ಹ್ಞೂ, ಅಲ್ಲೇ ತೋರಿಸುವಂತೆ ಬಾ.
ಹ್ಞೂ ನಡಿಯಕ್ಕ, ತೋರ್ಸ್ ನಿಮ್ಮ ಮನೇನ. ಸೀರೆ ಸೀರೆ ಸೀರೆ, ಕಲರ್ ಕಲರ್ ಡಿಸೈನ್ ಡಿಸೈನ್ ಸೀರೆ.
ಬಾರಪ್ಪ, ಇದೇ ನಮ್ಮ ಮನೆ, ತಗದು ತೋರ್ಸು.
ಹಾಂ, ಏನು ಹೇಳ್ತಿದೀಯಕ್ಕ?
ಲೋ ಮಾರಾಯ, ಸೀರೆ ತೆಗೆದು ತೋರ್ಸ್ ಬಾ ಅಂತ ಹೇಳಿದ್ದು. ಅಯ್ಯೋ, ನೀನು ಒಳ್ಳೆ.
ಓ, ಹಂಗಂದ್ರಾ?
ಇಲ್ಲ, ನೀನೇನ್ ಅನ್ಕೊಂಡೆ?
ಏನಿಲ್ಲ ಕಣಕ್ಕ, ನಡೀರಿ ನಡೀರಿ, ಸೀರೆ ತೋರಿಸ್ತೀನಿ. ಒಂಚೂರು ಚಾಪೆ ಗೀಪೆ ಆಸಕ್ಕ, ಸೀರೆ ಎಲ್ಲ ಗಲೀಜಕ್ಕವೆ.
ಹ್ಞೂ ತಡಿಯಪ್ಪ, ತಗೊಂಬಂದೆ.
ಸೀರೆ ಸೀರೆ ಸೀರೆ, ಬನ್ರಮ್ಮ ಬರ್ರಿ ಬರ್ರಿ ಬರ್ರಿ, ಸೀರೆ ಸೀರೆ.
ಏನಪ್ಪ, ಜಾಕೆಟ್ ಪೀಸ್ ಅದಾವೇನಪ್ಪ?
ಹ್ಞೂ ಕಣಕ್ಕ, ಅದಾವೆ.
ತೋರ್ಸಪ್ಪ.
ಹ್ಞೂ, ತೋರಿಸ್ತೀನಿ ಬಾರಕ್ಕ.
ಹ್ಞೂ, ಕೂತ್ಕೊಳ್ಳಪ್ಪ. ಏನಮ್ಮಕ್ಕ, ಹಬ್ಬಕ್ಕೇನು ಸೀರೆ ತಗಂತಿದಿ ಏನು? ಹ್ಞೂ ಕಣೆ, ಹೆಣ್ಮಕ್ಳು ತೋರ್ ಮನೆಗೆ ಹಬ್ಬಕ್ಕೆ ಬರ್ತಾರೆ, ಅವ್ರಿಗೆ ಹಬ್ಬಕ್ಕೆ ಸೀರೆ ತಗೋಣ ಅಂತ ಹೇಳಿಸ್ದೆ. ಓ ತಗ ತಗ, ಹೊಸ ಹೊಸ ಡಿಸೈನ್ ಬಂದವಂತ ತಗ. ನೋಡೋಣ ಹೆಂಗದವೆ ಅಂತಂದು ಫಸ್ಟ್. ತೆಗಿಯಪ್ಪ, ಗಡ ಗಡ ತಗೋ ತೋರ್ಸಪ್ಪ.
ತೋರಿಸ್ತೀನಮ್ಮ, ತೋರಿಸ್ತೀನಿ.
ಸೀರೆ ಬಂದವೇನ್ರಿ? ನನಗೂ ಒಸಿ ತೋರ್ಸ್ರೆ, ನಾನು ತಗೋಬೇಕು. ನೀನ್ ಯಾರಿಗೆ ಸೀರೆ ತಗಂತಿದೀಯ ಜಿ? ಏನಂದೆ? ನೀನು ಯಾರಿಗೆ ಸೀರೆ ತಗಂತೀಯ ಅಂತ ಕೇಳ್ದೆ. ಏ, ಯಾರಿಗೆ ತಗನಕ್ ಹೋಗ್ಲೆ, ನನಗೆ ತಗಂತೀನಿ. ಯಾಕೆ, ನಾನ್ ತಗಂಡ್ ಉಟ್ಕೊಂಬಾರ್ದು ಬಾ? ಅಯ್ಯಯ್ಯೋ, ತಗಂಡ್ ಉಟ್ಕೊಳವ, ಅದಕ್ಕೇನು? ನಿನ್ ದುಡ್ಡು ನಿನ್ ಸೀರೆ. ಹಾ, ಸುಮ್ಮನೆ ಕೇಳ್ದಂಗೆ. ಅಯ್ಯೋ, ಸೀರೆ ಬಂದವೇನು? ಅಯ್ಯೋ, ಸೀರೆ ಎಳಿಸಿದ್ ಒಳ್ಳೇದಾತ್ ನೋಡು ಅನ್ಮಕ್ಕ. ನಾನು ಸೀರೆ ತಗೋಬೇಕು ಅಂತ ಇದ್ದೆ. ಮತ್ತಿನ್ನೇನು ಸಿಟಿಗೆ ಹೋಗೋದು, ಇಲ್ಲಿ ಯಾರು ಬಂದ್ರೆ ಮಾರಕ್ಕೆ ತಗೋಣ ಅಂತಿದ್ದೆ. ಹೆಂಗ ಬಂದು ನೋಡತ್ತಾಗೆ. ಗಡಗಡ ತಗೋ ತೋರ್ಸಪ್ಪ ಅಣ್ಣ ಸೀರೆನ.
ಬರ್ರಮ್ಮ, ಕುತ್ಕೊ ಬರ್ರಿ, ತೋರಿಸ್ತೀನಿ ಬರ್ರಿ, ನಿಧಾನ ಕುತ್ಕೊಂಡು ನೋಡ್ರಿ. ನೋಡ್ರಮ್ಮ ನೋಡ್ರಿ, ಒಂದೊಂದೇ ತೆಗ್ದಾಕ್ತೀನಿ ನೋಡ್ರಿ.
ನೋಡ್ರಮ್ಮ ನೋಡ್ರಿ, ಈ ಸೀರೆ ನೋಡ್ರಿ ಹೆಂಗಿದೆ ನೋಡ್ರಿ, ಹೊಸ ಡಿಸೈನ್, ಕಲರ್ ನೋಡ್ರಿ ಹೆಂಗಿದೆ ಹೆಂಗೆ.
ಅಯ್ಯೋ ನಮ್ಮಕ್ಕ, ಕಲರ್ ನೋಡಿ ಎಷ್ಟು ಚೆನ್ನಾಗೈತದು. ಮೆಹಂದಿ ಕಲರು ಭಾರಿ ಚೆನ್ನಾಗೈತೆ. ಹ್ಞೂ ಕಣೆ, ಚೆನ್ನಾಗೈತಿ. ನನ್ನ ಮಗಳಿಗೆ ಒಪ್ತತೆ ನೋಡಿ. ಐ ಒಪ್ತತಗ, ನಿನ್ನ ಮಗಳು ಬೆಳ್ಳ ಚೆನ್ನಾಗದಳ, ಒಪ್ತತದ ಸೀರೆ. ಇನ್ನ ತಗದು ತೋರ್ಸಪ್ಪ ಬೇರೆ ಬೇರೆನಾ? ನೀನೇನು ಒಂದೇ ಸೀರೆ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತೀಯಲ್ಲ.
ತೋರ್ಸ್ನಕ್ಕ, ನಿಧಾನಕ್ಕೆ ನೋಡ್ರಿ, ಎಲ್ಲ ತೋರಿಸ್ತೀನಿ. ಹಾಂ, ಇದು ನೋಡ್ರಿ ಹೆಂಗಿದೆ ಗುಲಾಬಿ ಕಲರು.
ಏ ಸಾಕಿ ನೋಡಿ, ಭಾರಿ ಚೆನ್ನಾಗೈತಿ ಇದು ಕಲರು. ಏ ತಡಿಯೇ, ಇನ್ನ ತಗು ತೋರ್ಸ್ಲಿ, ಆಮೇಲೆ ಆತ್ಕನಂತೆ. ನೀನ್ ತೋರ್ಸಪ್ಪ, ಎಲ್ಲ ತಗು ತೋರ್ಸಿನ, ಯಾವ್ಯಾವ ಹೊಸ ಡಿಸೈನ್ ಅದಾವ ಎಲ್ಲ ತಗು ತೋರ್ಸು.
ತೋರಿಸ್ತೀನಿ ತೋರಿಸ್ತೀನಿ, ಅದಕ್ಕೆ ತಾನೇ ಬಂದಿರೋದು. ನಿಮಗೆ ಯಾವ ಬೇಕೋ ತಗೊಳ್ರಿ, ಭಾರಿ ಚೆನ್ನಾಗದವೆ, ಹೊಸ ಮಾಲು, ಏನೋ ಹೊಸ ಹೊಸ ಡಿಸೈನು.
ಅಯ್ಯೋ, ಅದ್ ಯೋಟತ್ ಮಾಡ್ತೀಯಪ್ಪ ತೆಗಿಯಕ್ಕೆ, ಗಡಗಡ ತಗದು ಹಾಕಕ್ ಬರಲ್ಲ ಏನು?
ಅಜ್ಜಿ ತೋರಿಸ್ತೀನಿ, ಆ ಥರ ಪಡಬೇಡ, ಇರು ಇರು.
ಅದ್ ಯೋಟತ್ ಮಾಡ್ತೀಯಪ್ಪ, ತೋರಿಸ್ತೀನಿ ತೋರ್ಸ್ತೀನಿ ಅಂತ ಒಂದೊಂದೇ ಒಂದೊಂದು ಗಂಟೆ ಮಾಡ್ತೀಯ.
ಒಂದೊಂದೇ ಸರಿಯಾಗಿ ನೋಡ್ಲಿ ಅಂತ ತೋರಿಸ್ದೆ ಕಣಜ್ಜಿ. ಈಗ ಹಾಕ್ತೀನಿ ನೋಡಿ ಎಲ್ಲ ಸೀರೆನ. ನಿಂಗೆ ಯಾವ್ದು ಬೇಕಾ ಆತ್ಕ.
ತೋರ್ಸ್ ತೋರ್ಸ್, ಫಸ್ಟ್ ತೋರ್ಸು, ಆಮೇಲೆ ಹಾಕ್ಕೊಳ್ಳೋಣಂತೆ.
ಇದು ನೋಡಿ ಅಮ್ಮ, ಮೈಸೂರು ಸಿಲ್ಕ್ ಎಷ್ಟು ಚೆನ್ನಾಗಿದೆ ನೋಡಿ, ಏನೋ ಹೊಸ ಡಿಸೈನ್ ಬಂದಿದೆ ನೋಡಿ ಇನ್ನ.
ಹನುಮಕ್ಕ ಚೆನ್ನಾಗೈತ್ ನೋಡಿ ಈ ಸೀರೆ. ಹ್ಞೂ ಕಣನ್ಮಕ್ಕ, ನಿನ್ ಮಗಳಿಗೆ ಒಪ್ತತ್ ನೋಡು. ಹ್ಞೂ ಕಣೆ, ಚೆನ್ನಾಗೈತ್ ಕಲ್ಲರು, ನೋಡೋಣ ಸೈಡಿಗೆ ಇಟ್ಕೊಂಡಿರ್ತೀನಿ.
ಈ ಸೀರೆಗಳು ನೋಡಿ ಅಮ್ಮ, ಏನೋ ಹೊಸ್ದಾಗಿ ಬಂದಿರೋ ಡಿಸೈನ್ ಸೀರೆಗಳು. ಇವಾಗೆಲ್ಲ ಮದುವೆ ಫಂಕ್ಷನ್ಗಳೆಲ್ಲ ಇವನ್ನೇ ಹಾಕ್ಕೊಳ್ಳೋದು, ಇವಾಗೆಲ್ಲ ಇದಕ್ಕೆ ಬೇಡಿಕೆ ಜಾಸ್ತಿ. ನೋಡಿ ನೋಡಿ ಚೆನ್ನಾಗದ ನೋಡಿ, ತೊಗೊಳ್ರಿ ತೊಗೊಳ್ರಿ.
ಏನ ನೋಡೋಣ, ಹಾಕಿತ್ಲಾಗೆ ನೋಡ್ತೀನಿ ಹೆಂಗದವೆ ಅಂತಂದು ಮುಟ್ಟಿ.
ತಗೊಳಜ್ಜಿ, ನೋಡಿ ತಗೊಳಜ್ಜಿ, ಸ್ಮೂತ್ ಸಿಲ್ಕು, ಮುಟ್ ನೋಡಂಗ ಹೆಂಗೈತೆ ಬಟ್ಟೆ, ಬೆಣ್ಣಿದ್ದಂಗೈತೆ.
ಹ್ಞೂ ಚೆನ್ನಾಗದವೆ, ಪರವಾಗಿಲ್ಲ. ಎಲ್ಲ ಹೊಸ ಹೊಸ ಡಿಸೈನ್ ಅಂತೀಯ. ಚೆನ್ನಾಗದವೆ. ನೋಡ್ರಿ, ತಗೊಳ್ರಿ, ಚೆನ್ನಾಗದವೆ ಇವು ಹೊಸ ಡಿಸೈನ್ ಅಂತೆ. ನೀನ್ ತಗಂತೀನಿ ಅಂದೆಲ್ಲ ಸೀರೆನ, ಫಸ್ಟ್ ನೀನ್ ನೋಡ್ ಮತ್ ತಗಮತ್, ನಿನಗೆ ಯಾವ್ದು ಬೇಕು? ಏ ನಾನು ಇಂಥವೆಲ್ಲ ಉಟ್ಕೊಂತೀನಿ ನನಗೆ ಏನಿದ್ರು ಸಿಲ್ಕವ, ಅದು ಹೆಂಗಿರ್ಬೇಕಂದ್ರೆ ಈ ಥರ ಹೂವು ಎಲ್ಲ ಇರಬಾರ್ದು. ನನಗೆ ಹೂವು ಎಲ್ಲ ಇದ್ರೆ ನನಗೆ ಇಷ್ಟ ಆಗಲ್ಲ. ಹಂಗೆ ಸಾದ ಇರ್ಬೇಕು ನನಗೆ.
ಆ ಥರದ್ದು ಇದೆ ಅಜ್ಜಿ, ತೋರಿಸ್ತೀನಿ ತಗೊಳ್ಳಿ. ಅಯ್ಯೋ, ನಿಮ್ಗೆ ಯಾವ ಥರದ್ದು ಬೇಕು ಕೇಳಿ, ಎಲ್ಲ ಥರದ್ದು ಸೀರೆ ತಂದಿದ್ದೀನಿ.
ತೋರ್ಸ್ ತೋರ್ಸ್ ಮತ್ತೆ ಅದೆಂಥವು ನಾನು ನೋಡ್ತೀನಿ.
ನೋಡಜ್ಜಿ, ನೀನು ಕೇಳ್ದಿಲ್ಲ ಪ್ಲೇನ್ ಸೀರೆಗಳು, ನೋಡು ನೋಡು, ಕಲರ್ ಕಲರ್ ಯಾವ್ದು ಬೇಕು ಆತ್ಕೋ. ಈ ಹೂವು ಗಿವು ಏನಿಲ್ಲ ನೋಡು, ಸಾಧವಾಗೈತೆ ನೋಡು, ಆತ್ಕ ಆತ್ಕ.
ಏ ಇದು ದೊಡೆ ಈಟ್ ಸಣ್ಣಕ್ಕೈತೆ, ನನಗೆ ದೊಡೆ ಈಟ್ ಸಣ್ಣಕ್ಕೆ ಇರಬಾರ್ದಪ್ಪ, ದೊಡ್ಡದಿರ್ಬೇಕು ದೊಡೆ ಒಂಚೂರು.
ಹಾಂ ಸರಿ ತಡಿಯಜ್ಜಿ, ತೋರಿಸ್ತೀನಿ. ನಾನು ಸುಮಾರು ಸೀರೆಗಳು ತೆಗ್ದಾಕ್ತೀನಿ ನೋಡಜ್ಜಿ, ನಿಂಗೆ ಯಾವ್ದು ಬೇಕೋ ಇಷ್ಟ ಆಗಿದ್ದು ತಗೊಳಜ್ಜಿ. ನೋಡಿ ಈ ಸೀರೆ ನೋಡ್ರಿ ಹೆಂಗಿದೆ ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತಂದು. ಹಾಂ, ಸ್ಮೂತಾಗಿದೆ ನೋಡ್ರಿ ಬಟ್ಟೆ. ಈಗಿನ ಹೊಸ ಡಿಸೈನ್ ಇದು ನೋಡ್ರಿ ನೋಡ್ರಿ.
ಸಕವ ಚೆನ್ನಾಗೈತ್ ನೋಡಿ ಕಲರ್ ಅದು, ನಿನಗೆ ಒಪ್ತತೆ. ನೀನ್ ಆ ಥರದ್ದೇ ಬೇಕು ಅಂತ ಹುಡುಕ್ತಿದ್ದಲ್ಲ, ಮೆತ್ತಗಿರೋದು ಚೆನ್ನಾಗೈತ್ ನೋಡಿ ಅದು ಮೆತ್ತಗೆ ಸೀರೆ. ಹ್ಞೂ ಕಣೆ, ಚೆನ್ನಾಗೈತೆ, ಇದೇ ಕಲರ್ ಬೇಕು ಅಂತ ಹುಡುಕ್ತಾ ಇದ್ದೆ. ಹ್ಞೂ ಚೆನ್ನಾಗೈತೆ ತಡಿ. ಇದನ್ನ ಸೈಡ್ಗೆ ಇಟ್ಕೊಂತೀನಿ, ಮತ್ತೆ ಯಾವ ಇನ್ನೂ ಹೊಸವದ ನೋಡೋಣ.
ನೋಡ್ರಕ್ಕ, ಈ ಸೀರೆ ನೋಡ್ರಿ ಹೆಂಗಿದೆ, ಮೈಸೂರು ಸಿಲ್ಕು, ಭಾರಿ ಚೆನ್ನಾಗಿದೆ ಕಲರ್ ಮಾತ್ರ. ನೋಡ್ರಿ ನೋಡ್ರಿ.
ಏ ಇತ್ಲಾಗ ಹಾಕಿ, ಇತ್ಲಾಗ ನೋಡ್ತೀನಿ ನಾನೊಂಚೂರು. ಏ ಚೆನ್ನಾಗೈತ್ ಕಣೆ ಇದು, ನಾನೇ ಇಟ್ಕೊಂತೀನಿ ಇದನ್ನ. ಓ ಚೆನ್ನಾಗಿತ್ತು ಕಣಜ್ಜಿ ಕಲರು, ನಿನಗೆ ಒಪ್ತದ ತಗ, ಕಲರ್ ಭಾರಿ ಚಂದ ಐತಿ. ಹ್ಞೂ ಕಣೆ, ನೋಡ್ತಾ ಇದ್ದೀನಿ. ಇದನ್ನ ತಗೋಣ ಅಂತಂದು. ಇವ್ಯಾಕೋ ಸಾದಾ ಸೀರೆಗಳು ಒಂಚೂರು ಚೆನ್ನಾಗಿಲ್ಲ. ಬಾರ್ಡ್ರ್ ನೋಡಿದ್ರೆ ಈಟೆ ಏಟೈತಿ. ಇದು ಯಾಕೆ ಕಲರ್ ಕಲರ್ ಚಂದ ಐತಿ. ನೋಡ್ತೀನಿ, ಇದನ್ನ ತಗಂತನತ್ತೈ.
ಹ್ಞೂ ತಗೊಳಜ್ಜಿ ತಗೊಳಜ್ಜಿ, ನಿನಗೆ ಯಾವ್ದು ಬೇಕಾ ತಗೊಳಜ್ಜಿ.
ಇಷ್ಟೇನಪ್ಪ? ಏನೋ ತೋರ್ಸಿನ ಕಲರ್ ಕಲರ್.
ಇನ್ನೊಂದೆರಡು ಹೊಸ ಡಿಸೈನ್ ಅದ ತೋರ್ಸ್ತೀನಿ ತಡಿಯಕ್ಕ. ಹಾಂ ನೋಡ, ನೀನು ಅವು ನೋಡ್ಬಿಟ್ರೆ ಸಾಕು ಹಂಗೆ ಬಿಡೋಕ್ಕೆ ಮನ್ಸಾಗಲ್ಲ ನೋಡಿ ನಿನಗೆ, ಅಷ್ಟು ಚೆನ್ನಾಗದವು ಅವು.
ತೋರ್ಸ್ ತೋರ್ಸ್ ಫಸ್ಟ್ ನೋಡೋಣ. ಆಮೇಲೆ ಬಿಡದ ತಗೊಳದ ಅಂತ ನೋಡೋಣ.
ಹಾಂ ನೋಡಕ್ಕ ಹೆಂಗಿದೆ ಹೊಸ ಡಿಸೈನು, ಈಗ ಬಂದಿರೋ ಹೊಸ ಡಿಸೈನ್ ಸೀರೆ. ಹ್ಞೂ ನೋಡು, ಬ್ಲೌಸ್ ಕಲರ್ ನೋಡು ಹೆಂಗಿದೆ ಅಂತ ಹೇಳ್ಬಿಟ್ಟು. ಹ್ಞೂ ಭಾರಿ ಚಂದ ಐತೆ ನೋಡ್ರಿ, ಈಗ ಇದಕ್ಕೆ ಬೇಡಿಕೆ ಜಾಸ್ತಿ. ಹ್ಞೂ ತಗೊಳ್ರಿ ನೋಡ್ರಿ. ಹಾಂ ಇವೆಲ್ಲ ಒಂದು 10 ಪೀಸ್ ಇದ್ದು ಎಲ್ಲ ಮಾರ್ಕೊಂಬಂದೆ. ಹಾಂ ಈಗ ಉಳ್ದಿರೋದೇ ಇದೊಂದು ಪೀಸು, ಇನ್ನೊಂದು ಪೀಸ್ ಉಳ್ದತ್ ನೋಡ್ರಿ. ಹಾಂ ಇವನು ಬಿಟ್ಟರೆ ಸಿಗಲ್ಲ ನೋಡ್ರಿ, ಬೇರೆಯವ್ರು ತಗೊಂಬಿಡ್ತಾರೆ. ತಗೊಳ್ರಿ ತಗೊಳ್ರಿ, ಚೆನ್ನಾಗಿದೆ ತಗೊಳ್ರಿ, ಹೊಸ ಡಿಸೈನು.
ಇನ್ನೊಂದು ಐತೆ ಅಂದಲ್ಲಣ್ಣ, ಅದನ್ನು ತೋರ್ಸು.
ತೋರ್ಸ್ನಕ್ಕ ತೋರಿಸ್ನಿ. ಹಾಂ ತಗೊಳಕ್ಕ ನೋಡಿ ಇದೆ. ಹಾಂ ಇದೂ ಅಷ್ಟೇ. ಹಾಂ ಭಾರಿ ಚೆನ್ನಾಗಿತ್ತು ಸೀರೆ. ಹಾಂ ಇಂಥದ್ದೇ ಪೀಸ್ ಬೇಕು ಅಂತಂದು ಆರ್ಡ್ರು ಮಾಡ್ರಿ ತರ್ಸಿ ಅಂತಾರೆ. ಅಂಥ ಸೀರೆಗಳಿವು. ನೋಡಿ ನೋಡ್ರಿ ಚೆನ್ನಾಗದಾವೆ. ಯಾವ ಬೇಕು ತಗೊಳ್ರಿ. ಎಲ್ಲ ತೆಗ್ದಾಕಿದ್ದೀನಿ, ಇವಾಗ ಯಾವ್ದು ಬೇಕು ಆರ್ಸ್ಕೊಳ್ರಿ.
ಏ ಒಂಚೂರು ಆರಿಸ್ರಿ, ನನ್ನ ಮಕ್ಳಿಗೆ ಯಾವ ಕಲರ್ ಚೆನ್ನಾಗಾಕತಿ ಅಂತಂದು. ಏ ಈ ಅರ್ಶಿನ ಕಲರು ನೀಲಿ ಕಲರು ಐತಲ್ಲ, ಭಾರಿ ಚೆನ್ನಾಗೈತೆ, ಹೊಸ ಡಿಸೈನ್ ಅಂತಲ್ಲ. ಅದ್ ತಗ, ನಿನ್ ದೊಡ್ಡ ಮಗಳಿಗೆ ಚೆನ್ನಾಗ್ ಕಾಣ್ತತದು. ಯಾವ್ದೇ ಇದಾ? ಚೆನ್ನಾಗೈತ್ ಕಣೆ. ಏ ಹನುಮಕ್ಕ, ಇದನ್ನು ಚೆನ್ನಾಗೈತ್ ತಗ, ಗುಲಾಬಿ ಹಸಿರು ಬಾಡ್ರು. ನಿಮ್ಮ ಎರಡನೇ ಮಗಳಿಗೂ ಚೆನ್ನಾಗಿ ಕಾಣ್ತತೆ. ಈಗಿನ ಹೆಣ್ಮಕ್ಳೆಲ್ಲ ಇವೇ ಉಟ್ಕೊಳೋದು. ಭಾರಿ ಚೆನ್ನಾಗೈತಿ ಇದು ಕಲರು. ತಗ. ಚೆನ್ನಾಗೈತಿ ಇದು, ನನ್ನ ಎರಡನೇ ಮಗಳಿಗೆ ಕಲರು ಒಪ್ತತಿ ಇದು, ಎಣಗಪ್ಪದಳಾಕಿ. ಭಾರಿ ಚೆನ್ನಾಗಿ ಒಪ್ತತಿ. ಸಾಕವ, ಮತ್ತೆ ನೀನು ಯಾಕೆ ತಗಂದೆ? ಇಲ್ಲ ಐತ್ ನೋಡು, ಇದು ಚೆನ್ನಾಗಿಲ್ಲೇನು ಸಿಮೆಂಟ್ ಕಲರ್. ನನಗೆ ಯಾಕೆ ಇದೇ ಒಪ್ಪಿಗೆ ಆತು. ಇದನ್ನೇ ತಗಂತ ನಾನು. ಏ ಸಾಕವ, ಹೊಸ ಡಿಸೈನ್ ಭಾರಿ ಚೆನ್ನಾಗೈತೆ ನೋಡಿ ಇದು ಗುಲಾಬಿದು. ಹ್ಞೂ ಹ್ಞೂ ಸೀರೆ ತುಂಬ ಹೂ ಬಂದತ್ತಲ್ಲ, ಅದು ಹೊಸ ಡಿಸೈನ್ ಅಂತ ನೋಡಿ, ಈಗಿಂದು ಚೆನ್ನಾಗೈತೆ ನೋಡಿ ಅದು. ಏ ಬೇಡ ಕಣೆ, ನನಗೆ ಅಂಥದ್ದೆಲ್ಲ ಇಷ್ಟ ಆಗಲ್ಲ. ನನಗೆ ವಜ್ಜು ಕಟ್ಟಿರ್ಬಾರ್ದು ಸೀರೆ, ಹಗುರು ಇರ್ಬೇಕು ನನಗೆ. ಇದು ಹಗುರವಾಗಿ ಭಾರಿ ಚೆನ್ನಾಗೈತಿ. ನಿನ್ನ ಇಷ್ಟವ, ಅದೇನೋ ಚೆನ್ನಾಗೈತೆ ಅಂತ ಹೇಳ್ದೆ. ನನಗೆ ಯಾತಿಗೆ ನಿನಗೆ ಇಷ್ಟ ಬಂದು ತಗ. ಯಾಕೆ ಮತ್ತೆ ನೀನು ಸೀರೆ ತಗೊಳಲ್ಲ ಏನು ಮತ್ತೆ?
ಏ ಇಲ್ಲ ಕಣೆ, ನಾನು ಜಾಕೆಟ್ ಪೀಸ್ ತಗೋಣ ಅಂತ ಇವಣ್ಣನ ಕರೆದೆ. ಸೀರೆಗೆ ಏನು ಬೇಡ ಅಂತಂದು. ಈಗ ಯಾಕ ಸೀರೆಗಳನ್ನೆಲ್ಲ ನೋಡ್ಬಿಟ್ಟು ನನಗೂ ತಗೊಳ್ಳೋ ಮನಸ್ಸು ಆಗ್ತೈತೆ. ನಾನು ಯಾವ್ದಾರ ಒಂದು ಹಾತ್ಕಂತ ಚೆನ್ನಾಗಿರೋದು.
ತಗೊಳ್ರಮ್ಮ, ತಗೊಳ್ರಿ, ಸೀರೆಗಳು ಚೆನ್ನಾಗದಾವ ನೋಡ್ರಿ. ಹಾಂ, ಮತ್ತು ನಾನು ಇನ್ನೊಂದು ಪಕ್ಕದ ಊರಿಗೆ ಹೋದ್ರೆ ಒಂದು ಇರಲ್ಲ, ಹಂಗೆ ಖಾಲಿ ಆಗಿ ಹೋಗ್ತಾವೆ ನೋಡ್ರಿ. ತಗೊಳ್ರಿ ತಗೊಳ್ರಿ ಹೊಸ ಡಿಸೈನ್ಸ್ಗಳು. ನೀವು ಸಿಟಿಗೆ ಹೋಗಿ ತರೋಕ್ಕೆ ಟೈಮ್ ಎಲ್ಲ ಆಗೋಕತ್ತೆ. ನಾನು ಹೊಸ ಹೊಸ ಡಿಸೈನ್ ತಗೊಂಬಂದಿನಿ, ತಗೊಳ್ರಿ ತಗೊಳ್ರಿ.
ಸರಿ ಸರಿ ಆತು, ಎಷ್ಟಂತ ಹೇಳಪ್ಪ. ಬರೀ ಸೀರೆ ತೆಗೆದು ಹಾಕ್ತಾ ಹೊರ್ತು ಎಷ್ಟು ರೇಟು ಅಂತ ಹೇಳಂಗೆ ಇಲ್ಲ.
ನೋಡಕ್ಕ, ಈ ಹೊಸ ಡಿಸೈನ್ಸ್ಗಳೆಲ್ಲ 1000 ರೂಪಾಯಿ ಸೀರೆಗೆ ಮಾರ್ತಾಯಿದ್ದೀನಿ. ಇನ್ನು ಪ್ಲೇನ್ ಸೀರೆಗಳ್ನೆಲ್ಲ 500 ರೂಪಾಯಿಗೆ ಮಾರ್ತಾಯಿದ್ದೀನಿ. ನೋಡಿ, ನಿಮ್ಗೆ ಯಾವ್ದು ಬೇಕು ತೊಗೊಳ್ಳಿ.
ಹಾ, ಏನಪ್ಪ ನೀನು 1000 ರೂಪಾಯಿ ಅಂತೀಯ? ಈ ಸೀರೆಗೆ ನಾನು 1000 ರೂಪಾಯಿ ಕೊಡ್ಲಾ? ಅಯ್ಯೋ ನಿನ್ನ.
ನೋಡಜ್ಜಿ, ಅದು ಹೊಸ ಡಿಸೈನ್ ಸೀರೆಗಳು ಕಣಜ್ಜಿ, ನಾವೇನು ರೇಟ್ ಕಮ್ಮಿ ಮಾಡೋಕ್ಕೆ ಬರಲ್ಲ. ಹ್ಞೂ, ಅದು 2000 ರೂಪಾಯಿಗೆ ಮಾರ್ತಾರೆ, ನಾನು ಇಲ್ಲಿ 1000 ರೂಪಾಯಿಗೆ ಮಾರ್ತಾಯಿದ್ದೀನಿ.
ಅಯ್ಯ ಹೋಗ ಮರಯ್ಯ, ಈ ಸೀರೆಗೆ ಯಾರು 1000 ರೂಪಾಯಿ ಕೊಡ್ತಿದ್ದಾರ? 1000 ರೂಪಾಯಿ 2 ರೂಪಾಯಿ ಏನಿಲ್ಲ ನೋಡು. 500 ರೂಪಾಯಿ ಕೊಡ್ತೀನಿ, ಕೊಡು.
ಅಜ್ಜಿ, ಏನಜ್ಜಿ ನೀನು ಹಿಂಗೆ ಮಾತಾಡ್ತೀಯಾ? ಆ ಡಿಸೈನ್ ಸ್ಯಾರಿಗೆ ನಾನು 500 ರೂಪಾಯಿ ಕೊಟ್ಲೇನಜ್ಜಿ ನಿನಗೆ?
ನೋಡಪ್ಪ, ಕೊಟ್ರು ಕೊಡು, ಬಿಟ್ರು ಬಿಡು, ನಾನು ಕೊಡೋದು 500 ರೂಪಾಯಿ.
ಇಲ್ಲ ಕಣಜ್ಜಿ, ಬರಲ್ಲ ಕಣಜ್ಜಿ, ಸುಮ್ಮನೆ ಯಾಕೆ ಕೇಳ್ತೀರಾ? ಹ್ಞೂ, 500 ರೂಪಾಯಿಗೆಲ್ಲ ಬರಲ್ಲ ಕಣಜ್ಜಿ. ಹಾಂ, ಬೇಕಾದ್ರೆ ಪ್ಲೇನ್ ಸೀರೆಗಳದಾವಲ್ಲ ಅವ್ನು ತಗೋ 500 ರೂಪಾಯಿ. ಹಾಂ, ಆ ಡಿಸೈನ್ ಸೀರೆಗಳ್ನೆಲ್ಲ 500 ರೂಪಾಯಿ ಕೊಡೋಕ್ಕಾಗಲ್ಲ ಕಣಜ್ಜಿ.
ಸರಿ ಸರಿ, ಅಜ್ಜಿದು ಇರ್ಲಿ, ನಮ್ಮ ರೇಟ್ ಏನಂತ ಹೇಳಪ್ಪ.
ಹೇಳಿದ್ನಲ್ಲಕ್ಕ, ಅಷ್ಟೇಯಾ, ಎಲ್ಲರಿಗೂ ಹೇಳಿದ್ದೆಯಾ. ಹ್ಞೂ, ಡಿಸೈನ್ ಸೀರೆಗಳೆಲ್ಲ 1000 ರೂಪಾಯಿನೇಯ. ಹ್ಞೂ, ಇನ್ನು ಪ್ಲೇನ್ ಸೀರೆಗಳೆಲ್ಲ 500 ರೂಪಾಯಿ ಅಂತ ಹೇಳಿದ್ನಲ್ಲಕ್ಕ.
ನೀನು ಅದೇ ಗತ್ಲೆ ರೇಟ್ ಮಾಡಿದ್ರೆ ಯಾರು ತಗಂತಾರಪ್ಪ? ಒಸಿ ಕಮ್ಮಿ ಮಾಡ್ಕೊಂಡು ಕೊಟ್ರೆ ಎಲ್ಲರೂ ತಗಂತಾರೆ, ನೀನು ಇದ್ದುದೇ ರೇಟ್ ಹೇಳ್ತೀಯ.
ಕಮ್ಮಿನೇ ಕಣಕ್ಕ ನಾನು ಮಾಡಿರೋದು. ಹ್ಞೂ, ನಾನಲ್ಲಿ 2000 ರೂಪಾಯಿಗೆ ಮಾರೋ ಸೀರೆಗಳು ಕಣಕ್ಕವು 1000 ರೂಪಾಯಿ ಕೊಡ್ತಿದ್ದೀನಿ, ಅಲ್ಲಿ 1000 ರೂಪಾಯಿ ಕಡಿಮೆ ಮಾಡ್ಕೊಂಬಂದಿದ್ದೀನಿ ನಾನು ಅದಕ್ಕೆ. ನೀವು ಇಲ್ಲೂ ಅದ್ರಾಗೇನೋ ಕಮ್ಮಿ ಕೇಳಿದ್ರೆ ಹೆಂಗಕ್ಕ?
ಅಯ್ಯ, ವ್ಯಾಪಾರ ಅಂದಮೇಲೆ ಇದೆಲ್ಲ ಇದ್ದುದ್ದೇ ಕಣಣ್ಣ. ನೀನು ಒಸಿ ರೇಟ್ ಹೆಚ್ಚು ಕಮ್ಮಿ ಮಾಡ್ಬೇಕಪ್ಪ. ನೀನು ಇದ್ದುದೇ ರೇಟ್ ಹೇಳ್ತೀಯಾ?
ನಾನು ಏನು ರೇಟ್ ಹೇಳಿದ್ನಕ್ಕ? ಹಾಂ, ಮತ್ತು ಸೀರೆ ಇದ್ದದ್ದು ರೇಟೇ ಮತ್ತೆ ಹೇಳ್ಬೇಕು, ಮತ್ತೆ ಇನ್ನೇನು ರೇಟ್ ಹೇಳ್ಬೇಕಕ್ಕ ನಿಮಗೆ?
ಅಯ್ಯ, ಅದೇನ್ ಚೌಕಾಸಿ ಮಾಡ್ತೀಯಣ್ಣ, ಕರೆಕ್ಟಾಗಿ ಒಂದು ರೇಟ್ ಹೇಳೋಣ.
ಇಲ್ಲಕ್ಕ, ಅದೇ ರೇಟಕ್ಕ, ಫಿಕ್ಸೆಡ್ ರೇಟ್ ಅವೆಲ್ಲ. ಹ್ಞೂ, 1000 ರೂಪಾಯಿ ಸೀರೆಗಳು ಕಣಕ್ಕ. ನೀವು ಬೇಕಾದ್ರೆ ಸಿಟಿಗೆ ಅಂಗಡಿಗೆ ಹೋಗಿ ತಗೊಂಬರ್ರಕ್ಕ, ಹೆಂಗೆ ಇರ್ತದೆ ರೇಟು ಅಂತ ನಿಮಗೆ ಗೊತ್ತಾಕತಿ. ನಾವು ಒತ್ತು ಮಾರ್ತೀವಲ್ಲ, ಒತ್ತು ಮಾರೋರ ಹತ್ರ ನಿಮಗೆ ಇನ್ನೂ ಕಡಿಮೆ ಬೇಕು ಕಡಿಮೆ ಬೇಕು ಅಂತತಿ. ನೀವೇ ಅಂಗಡಿಗೆ ಹೋಗಿ ತಗೊಂತೀರಲ್ಲ, ಅವಾಗ ಗೊತ್ತಾಕತ್ತೆ ನಿಮಗೆ.
ಏ ಗೊತ್ತಿರೋದು ತಗೊಳ ಮಾರಯ್ಯ. ಅಂಗಡಿ ರೇಟ್ ಏನು, ಒತ್ಕೊಂಡ್ ಮಾರೋ ರೇಟ್ ಏನು ಅಂತಂದು. ನೀನು ಅದೆಲ್ಲ ಬಿಟ್ಟೀಗ ಕರೆಕ್ಟಾಗಿ ಒಂದು ರೇಟ್ ಹೇಳು. ಹ್ಞೂ ಹೇಳಣ್ಣ, ಕರೆಕ್ಟಾಗಿ ಒಂದು ರೇಟ್ ಹೇಳು ಈಗ.
ಏನು ಹೇಳೋಣಕ್ಕ, ಅದ್ರಾಗೂ ಕಡಿಮೆ ಮಾಡಿರಿ ಅಂತ ಅಂತೀರ. ಇರೋದನ್ನ ರೇಟ್ ಹೇಳಿದರೆ ಇನ್ನೇನು ಒಂದು 100 ರೂಪಾಯಿ ಕಡಿಮೆ ಮಾಡ್ಕೊಂಡು 900 ರೂಪಾಯಿ ಕೊಡ್ರಿ.
ಅಯ್ಯ, ಇನ್ನೊಂದು 100 ರೂಪಾಯಿ ಕಡಿಮೆ ಮಾಡಪ್ಪ ಮಾರಯ್ಯ. ಇವೆಲ್ಲ 800 ರೂಪಾಯಿಗೆ ಸಿಗ್ತವೆ ಸೀರೆಗಳು. ನೀ ನೋಡಿದ್ರೆ 900 ರೂಪಾಯಿ ಅಂತೀಯಲ್ಲ.
ಇಲ್ಲಿ ನೋಡಕ್ಕ, ಹೆಂಗೆ ಆಡ್ತೀರ? ಹಾಂ, 1000 ರೂಪಾಯಿ ಸೀರೆನ ಕಡಿಮೆ ಅಂದದ್ಕೆ 100 ರೂಪಾಯಿ ಕಡಿಮೆ ಮಾಡಿದರೆ ಮತ್ತು ಇನ್ನೂ ಅದ್ರಾಗೆ ಕಡಿಮೆ ಮಾಡಿರಿ ಅಂತ ಹೇಳ್ತೀರ. ಹಾಂ, ಆಗಲ್ಲ ಕಣಕ್ಕ. ಅಯ್ಯೋ, ನಾವು ಒತ್ತು ಮಾರಾರಲ್ಲಕ್ಕ ಮತ್ತೆ.
ನೋಡಪ್ಪ, ನಮಗೂ ಬೇಡ ನಿನಗೂ ಬೇಡ. 850 ರೂಪಾಯಿ ಮಾಡ್ಕೊಂಡು ಕೊಡು.
ಇಲ್ಲ ಕಣಕ್ಕ, ಬರಲ್ಲ ಕಣಕ್ಕ.
ಏ ಬ್ಯಾಡ ಬಿಡ ಅನ್ಮಕ್ಕ, ಕೊಡೋದೊಟ್ಟಿಗೆ ಈ ಅಣ್ಣನ ಹತ್ರ ಏನು ಚೌಕಾಸಿ ಮಾಡಕ್ ಹೋಗ್ತೀಯ? ನಾವು ಅಷ್ಟು ಕೇಳಿದ್ರು ಈ ಅಣ್ಣ ಇಲ್ಲ ಬರಲ್ಲ ಅಂತ ಅಂತಾನೆ. ನಾಳೆಯ ಗುಂಡಮ್ಮ ಮಾರಕ್ ಬರ್ತಾಳಲ್ಲ, ಆ ಗುಂಡಮ್ಮನ ಹತ್ರ ಚೆನ್ನಾಗಿ ಸಿಗ್ತಾ ತಗೋಣಂತ ಬಿಡು.
ಅಲ್ಲಕ್ಕ, ಬಂದರೆ ಕೊಡೋಕ್ಕೇನು ಹೇಳ್ರಿ. ಅಲ್ಲಿಗೂ 100 ರೂಪಾಯಿ ಕಮ್ಮಿ ಮಾಡಿದ್ದೀನಿ, ನೀವಿನ್ನೂ ಕಮ್ಮಿ ಮಾಡಿರಿ ಅಂತ ಹೇಳ್ತೀರಲ್ಲ. ಅದ್ಯಾಕೆ ಹಂಗೆ ಸಿಟ್ಟು ಮಾಡ್ಕೊಂತೀರ? ಏನೋ ಹೆಚ್ಚು ಕಡಿಮೆ ಆಕತಿ. ನೋಡ್ರಿ ನೋಡ್ರಿ, ನಿಮ್ಗೆ ಯಾವ ಬೇಕು ತಗೊಳ್ರಿ, ಹೆಚ್ಚು ಕಡಿಮೆ ಮಾಡೋಣ ರೇಟ್.
ನೀನು ಫಸ್ಟು ಒಂದು ರೇಟ್ ಹೇಳೋಣ, ಆಮೇಲೆ ನಾವು ಒಂದು ರೇಟು ನೀನು ಒಂದು ರೇಟು. ಸುಮ್ಮನೆ ಯಾಕೆ ಕರೆಕ್ಟಾಗಿ ಒಂದು ರೇಟ್ ಹೇಳು. ಇವ್ರು ಹೇಳಿದಾರೆ ತಾನೀಗ 850 ಕೊಡ್ತೀವಿ ಅಂತಂದು, ಕೊಡೋದಿದ್ರೆ 850 ರೂಪಾಯಿ ಕೊಡು, ಎಲ್ಲರೂ ತಗಂತಾರೆ. ನೋಡಪ್ಪ ಹೆಂಗ್ ಮಾಡ್ತೀಯ, ಎಲ್ಲರೂ ತಗಂತಾರೆ ನೋಡು. 850 ರೂಪಾಯಿ. ನಾನೊಂದು ಎರಡು ತಗಂತೀನಿ, ಇವಜ್ಜು ಒಂದು ತಗಂತತಿ, ಅವ್ರು ಒಂದೊಂದು ತಗಂತಾರೆ. ನೋಡು ನೋಡು ಹೆಂಗ್ ಮಾಡ್ತೀಯ.
ಹಿಂಗೆ ಹೇಳಿದ್ರೆ ಇನ್ನೇನು ಹೇಳಕ್ಕ ನಾನು? ಹೋಗ್ಲತ್ತ ಕೊಡ್ರಕ್ಕ, 850 ರೂಪಾಯಿನ ತಗೊಳ್ರಕ್ಕ, ನಿಮ್ಗೆ ಯಾವ ಬೇಕು.
ಏನ್ ರೇಟ್ ಮಾತಾಡಿದ್ರಿ ಎಲ್ಲರೂ ಸೇರ್ಕೊಂಡು? ನನಗೆ ಕಿವಿನೇ ಕೇಳ್ಬೋದು, ಒಂಚೂರ ಜೋರಾಗಿ ಹೇಳ್ರಿ ಏನ್ ರೇಟ್ ಮಾತಾಡಿದ್ರಿ ಅಂತಂದು. ಓ ಅಜ್ಜಿ, 850 ರೂಪಾಯಿ ಒಂದ್ ಮಾಡಿದಾರೆ. ಹಾ ಥೋ, ಜೋರಾಗಿ ಹೇಳೇ ಸಾಕವ್ವ ತಗ ವಜ್ಜಿಗೆ. ಅಜ್ಜಿ 850 ರೂಪಾಯಿ. ಏನು 850 ರೂಪಾಯ? ಹ್ಞೂ, 850. ಏ 500 ರೂಪಾಯಿ ಅಂತ ಹೇಳಿದೀನಿ, ಮತ್ತೆ 850 ರೂಪಾಯಿ ಮಾಡ್ಬಿಟ್ನ ಈ ಮಾರಾಯ.
ಅಯ್ಯ, ಈ ಅಜ್ಜಿ ರೇಟ್ ನೋಡ್ರಪ್ಪ. ಈ ಅಜ್ಜಿ 500 ರೂಪಾಯಿಂದ ಮೇಲೆ ಏರಂಗುಲ್ಲ, ಕೆಳಗೂ ಇಳಿಯಂಗುಲ್ಲ ಅಜ್ಜಿ. 500 ರೂಪಾಯಿಗೆ ನಾನು ಸೀರೆ ಎಲ್ಲ ಕೊಟ್ಬಿಟ್ಟು ನನ್ನ ವ್ಯಾಪಾರ ಆದಂಗೆಯ.
ಅಜ್ಜಿ ಅವರು 1000 ರೂಪಾಯಿ ಹೇಳಿದ್ರು, ನಾವು 850 ರೂಪಾಯಿ ಹೇಳಿದೀವಿ. ಹ್ಞೂ ಪಾಪ ಅಷ್ಟು ಕಡಿಮೆ ಮಾಡಿದಾರಲ್ಲ, ತಗೋ ಸುಮ್ಮನೆ. ಯಾರು ಕೊಡ್ತಾರೆ ನಿನಗೆ ಇಂಥ ಡಿಸೈನ್ ಸೀರೆಗಳ್ನ? ಅದ್ಯಾಕೆ ಕೊಡಲಿ, ಅಂಗಡಿಗೆ ಹೋಗಿ ತಗೊಂಬಂದ್ರೆ ಮತ್ತೆ ಸಿಗ್ತವೆ. ಇವನು 1000 ರೂಪಾಯಿ ಸೀರೆ ತಗೊಂಡು ಏನು ಮಾಡಕ್ ಹೋಗ್ತೀರಿ? 500 ರೂಪಾಯಿ ಸೀರೆಗಳು ಕೊಡಿಸ್ತೀನಿ ಬರ್ರಿ ನಾನು. ಹಾ, 500 ರೂಪಾಯಿ ನಾಳೆ ಕರ್ಕೊಂಡೋಗಿ ಕೊಡ್ಸುವಂತೆ, ಈಗ ತಗ. ಏ ನನಗೆ ಬೇಡ ಕಣ್ರಿ, ಇವು ತಗೊಳ್ರಿ. ಲೇ ಅಜ್ಜಿ, ಆ ಇಟ್ಕೊಂಡಿಯಲ್ಲ ಸೀರೆ, ಅದು ನೀನು ಅಂಗಡಿ ಹೋಗಿ ತಗೊಂಬಂದ್ರೆ 2000 ರೂಪಾಯಿ ಹೇಳ್ತಾರೆ. ಆ ಅಣ್ಣ 850 ರೂಪಾಯಿ ಕೊಡ್ತಾ ಇದ್ದೆ, ತಗ, ಚೆನ್ನಾಗೈತೆ. ಹೌದಾ, ಹಂಗಂತೀಯ? ಏ ಇನ್ ಹೆಂಗಂತಾರೆ, ತಗೊಳಜ್ಜಿ ಸುಮ್ಮನೆ. ಆತ್ ಆತ್ ಕೊಡು, ಇನ್ನೊಂದ್ಸಲಿ ಬಂದಾಗ ಕಡಿಮೆ ರೇಟಿಗೆ ಕೊಟ್ಟು ಹೋಗ್ಬೇಕು. ಮತ್ತಂಗ ಊರಾಗ ಬರ್ದಂಗ್ ಮಾಡ್ಬಿಡ್ತಾನೆ.
ಹ್ಞೂ ಹ್ಞೂ ತಗೊಳಜ್ಜಿ, ಕೊಡೋಣ ತಗೊಳಜ್ಜಿ. ಹಾಂ, ತಗೊಳ್ರಕ್ಕ, ನಿಮ್ಗೆ ಯಾವುದೇ ತಗೊಳ್ರಕ್ಕ ಬೇಗ.
ಸಕವ ಅಲ್ಲಿ ಕೆಳಗೈತಲ್ಲ ಅದನ್ ಕೊಡೆ. ಆ ಸೀರೆ ತುಂಬಾ ಹೂವು ಐತಲ್ಲ, ಹೊಸ ಡಿಸೈನ್, ಆ ಸೀರೆ ಕೊಡೆ. ಹ್ಞೂ ಕಣೆ, ಚೆನ್ನಾಗದಾವ ತಗಳೆ ಅವು ಹೊಸ ಡಿಸೈನ್.
ಹಾಂ, ನಿಮ್ದು ಎಷ್ಟಕ್ಕ?
ನನ್ನವು ಒಂದ್ ಮೂರ್ ಕಣಪ್ಪ. ಇದೊಂದು ಅರ್ಶಿಣದೊಂದು, ಈ ಗುಲಾಬಿದೊಂದು, ಇದು ಕೆಂಪಂದು ಒಂದು ಮೂರ್ ತಗಂತದಿ ನೋಡಪ್ಪ.
ಹ್ಞೂ, ಸರಿ ಕಣಕ್ಕ, ನಿಂದು ಮೂರು. ಹ್ಞೂ, ಅಜ್ಜಿ ನಿಂದೆಷ್ಟು ಅಜ್ಜಿ?
ಅಜ್ಜಿ ನೀನ್ ಎಷ್ಟು? ಅದು ಒಂದೇ ಸಾಕ, ಇನ್ನೊಂದ್ ಬೇಕಾ? ಏ, ಅದು ಒಂದೇ ಸಾಕು ಕಣೆ. ಇನ್ನೊಂದೆಲ್ಲ ತಗೊಳಕ್ ಹೋಗೋಣ. ಇದೊಂದಕ್ಕೆ ಮಾರಾಯ 850 ರೂಪಾಯಿ ಹೇಳಿದಾನೆ. ಇನ್ನೊಂದು ತಗೊಳಕ್ ದುಡ್ಡು ಬೇಕಲ್ಲ.
ಸರಿ ಸರಿ, ಅಜ್ಜಿದು ಒಂದೇ. ಅಕ್ಕ ನಿಮ್ದ್ರಕ್ಕ?
ನಮ್ಮವು ಒಂದೊಂದೇ ಕಣಪ್ಪ.
ಅಕ್ಕ, ಮತ್ತೆ ನೀವೇನೋ ಕೇಳಿದ್ರಲ್ಲ ಬ್ಲೌಸ್ ಪೀಸ್ ತೋರಿಸ್ರಿ ಅಂತಂದು, ತೋರ್ಸನೇನಕ್ಕ?
ಓ ಹೌದು ಕಣಪ್ಪ, ಮರ್ತೋಗ್ಬಿಟ್ಟಿದ್ದೆ. ನನಗೊಂದು ಎರಡು ಬ್ಲೌಸ್ ಪೀಸ್ ಬೇಕು, ತೋರ್ಸಪ್ಪ.
ಹ್ಞೂ, ನೋಡಕ್ಕ, ಹೊಸ ಡಿಸೈನ್ ಬ್ಲೌಸ್ ಯಾವ್ದು ಬೇಕು ತಗೊಳ್ರಿ. ಇದು ಮಾತ್ರ ಕಡಿಮೆ ಇಲ್ಲ ಕಣಕ್ಕ, 200 ರೂಪಾಯಿ ಪೀಸು.
ನೀ ಅದೇ ಗತ್ಲೆ ರೇಟ್ ಇದ್ರೆ ನಾನು ತಗೊಳೋದಿಲ್ಲ ನೋಡು. ನೀನು ಕಡಿಮೆ ಹೇಳು.
ಅಕ್ಕ, ಹೊಸ ಡಿಸೈನ್ ಬ್ಲೌಸ್ ಕಣಕ್ಕ, 200 ರೂಪಾಯಿ ಪೀಸ್ ಅವು. ಹ್ಞೂ, ಬೇಕಾದ್ರೆ ನೀವು ಅಂಗಡಿಗೆ ಹೋಗಿ ತಗೊಂಬರ್ರಕ್ಕ. ಅದರಲ್ಲೂ ಕಡಿಮೆ ಕೇಳ್ತಿರಲ್ಲಕ್ಕ.
ಈಗೇನಪ್ಪ ನೀನ್ ಕೊಡೋದು ಹೇಳು. ನಾನೊಂದು 4 ಪೀಸ್ ತಗಂತೀನಿ.
ಹೋಗ್ಲಿ ತಗೊಳಕ್ಕ, 180 ರೂಪಾಯಿ ಹಾಕಿ ಕೊಡಕ್ಕ.
ಅದು ಇನ್ನು ಜಾಸ್ತಿ ಆತು. ಇರ್ಲಿ ಇರ್ಲಿ ಪಾಪ, ಏನು ಒತ್ತು ಮಾಡ್ತಿ ಅಂತಂದು. ನಂದು ಒಂದು ಸೀರೆ, 4 ಪೀಸ್ ಜಾಕೆಟ್.
ಒಂದು ಸೀರೆ 850, 4 ಪೀಸ್ ಬ್ಲೌಸು 180 180, ಅಷ್ಟು ಸೇರಿ 1600 ರೂಪಾಯಿ ಕೊಡಕ್ಕ ನಿಂದು.
ಸರಿ ತಗೊಳಪ್ಪ.
ಅಕ್ಕ, ನಿಮ್ಮದು ಮೂರು ಸೀರೆ, ಮೂರು ಸೀರೆ 850, 850, 850, 800, 2500 ಕೊಡಕ್ಕ ನೀನು.
ಸರಿ ಕಣಪ್ಪ.
ಅಜ್ಜಿ, ನಿಂದು ಒಂದು ಸೀರೆ 850.
ಕೊಡ್ತೀನಿ ತಗ, 850. ಬಲು ದುಬಾರಿ ಆಗೋತು. ಇನ್ನೊಂದ್ಸಲಿ ಬರ್ತೀಯಲ್ಲ ಹಿಡ್ಕಂತೀನಿ.
ಅಕ್ಕ, ನಿಮ್ಮದು ಒಂದು ಸೀರೆ ಅಲ್ಲಕ್ಕ? ಹ್ಞೂ, ನಿಮ್ಮದು 850 ಕಣಕ್ಕ.
ಸರಿ ಆತು, ಕೊಡ್ತೀನಿ ತಗೊಳಪ್ಪ.
ಹ್ಞೂ, ಸರಿ ಹೋಗ್ರಕ್ಕ, ಕೆಳಗಡೆ ತಂದು ಕೊಡ್ರಕ್ಕ ದುಡ್ಡು. ಹಾಂ, ನನಗೆ ಲೇಟ್ ಆಕತ್, ನಾನು ಹೋಗ್ಬೇಕು.
ನೋಡಪ್ಪ, ಇನ್ನೊಂದ್ಸಲ ಬರ್ತೀಯಲ್ಲ ಗೌರಿ ಗಣೇಶ ಹಬ್ಬಕ್ಕೆ ನನಗೊಂದು 10 ಸೀರೆ ಬೇಕಣಪ್ಪ. ನೀನು ಹೊಸ ಹೊಸ ಡಿಸೈನ್ ಇರೋ ಸೀರೆಗಳು ತಗೊಂಬರಪ್ಪ.
ಹ್ಞೂ, ಸರಿ ತಗೊಳಕ್ಕ, ತಗೊಂಬರ್ತೀನಿ.
ನೀನು ಹೊಸಿ ರೇಟ್ನ ಕಡಿಮೆ ಮಾಡ್ಕೊಂಡು ತಗೊಂಬ. ನೀನು ಅದೇ ಗತ್ಲೆ ರೇಟ್ ಹೇಳ್ಬೇಡ.
ಏನು ಕಡಿಮೆ ರೇಟಕ್ಕ, ಏನು ರೇಟ್ ಇರುತ್ತೋ ನಾವು ಅದನ್ನೇ ಹೇಳೋದು ಕಣಕ್ಕ. ಹ್ಞೂ, ನೋಡೋಣ ತಗೊಳಕ್ಕ. ಹ್ಞೂ, ಕಡಿಮೆ ರೇಟಿಗೆ ಆದಷ್ಟು ನಿಮಗೆ ಚೆನ್ನಾಗಿರೋ ಸೀರೆಗಳನ್ನೇ ತಂದು ಕೊಡ್ತೀನಿ.
ಹ್ಞೂ ಹ್ಞೂ ಹಾಗೆ ಮಾಡು.
ನೋಡಿದ್ರಲ್ಲ ಗೆಳೆಯರೇ, ಹಳ್ಳೀಲಿ ಹೆಣ್ಮಕ್ಳುಗಳು ಸೀರೆ ತಗೋಬೇಕಾದ್ರೆ ಹೆಂಗೆ ಚೌಕಾಸಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.